ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ನಮ್ಮ ಭಾಗದ ಜನ ನಮ್ಮ ನಡುವೆ ಇರುವ ದೇವರು ಅಂತ ಭಾವಿಸ್ತಾರೆ, ದೇವತಾ ಮನುಷ್ಯ ಅಂತ ಭಾವಿಸ್ತಾರೆ. ಧರ್ಮಸ್ಥಳವೂ ಕೂಡ ಭಕ್ತರಿಗೆ ಯಾವುದೇ ಜಾತಿ ಭೇದ ಮಾಡದೆ ಭಕ್ತರನ್ನು ಸಮಾನವಾಗಿ ಕಾಣುವಂಥ ವ್ಯವಸ್ಥೆಯನ್ನು ದಶಕಗಳ ಹಿಂದೆ, 5-6 ದಶಕಗಳ ಹಿಂದೆಯೇ ಸಮಾಜಕ್ಕೆ ಪರಿಚಯಿಸಿ ಅಲ್ಲಿ ಭಕ್ತಿ ಮತ್ತು ಸಮಾನತೆಯನ್ನು ಗಟ್ಟಿಗೊಳಿಸೋ ಕೆಲಸ ಮಾಡಿದೆ. ಇಂಥ ಒಂದು ಧರ್ಮಸ್ಥಳದ ಬಗ್ಗೆ ಕೆಲವು ಅಪಪ್ರಚಾರ ಆರಂಭದಲ್ಲೂ ಇತ್ತು, ಈಗ ಅದು ಸ್ವಲ್ಪ ವ್ಯಾಪಕ ಆಗಿದೆ. ಕೆಲವು ನಿಗೂಢ ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ಏನೋ ನಡೀತಾ ಇದೆ ಅಂತ ಬಿಂಬಿಸೋ ಕೆಲಸ ಮಾಡ್ತಿದ್ದಾರೆ. ಸತ್ಯ ಏನು? ಸತ್ತವ್ರು ಯಾರು? ಸತ್ತವ್ರು ಯಾರೋ ಸತ್ತಿದ್ರೆ ಆ ಸತ್ತವ್ರದ್ದು ಮಾಹಿತಿ ಇರಲೇಬೇಕಲ್ಲ. ನಮಗೆ ಸೌಜನ್ಯ ಕೊಲೆ ಮಾಹಿತಿ ಇದೆಯಪ್ಪ, ಸೌಜನ್ಯ ಕೊಲೆ ಮಾಹಿತಿ ಇದೆ. ಸೌಜನ್ಯ ಕೊಲೆಗೆ ಸಂಬಂಧಪಟ್ಟಂತೆ ತನಿಖೆ ಆಗಿ ಚಾರ್ಜ್ ಶೀಟ್ನು ಹಾಕಿಬಿಟ್ಟಿದೆ. ಆದರೆ ಇನ್ನು ಉಳಿದವ್ರು ಯಾರು ಸತ್ತವರು? ಇದಕ್ಕೂ ಧರ್ಮಸ್ಥಳಕ್ಕೂ ಏನಾದ್ರು ಸಂಬಂಧ ಇದೆಯಾ? ಅಥವಾ ಕೇವಲ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡೋ ಕೆಲಸ ನಡೀತಾ ಇದೆಯಾ? ನನಗನ್ಸುತ್ತೆ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡೋ ಕೆಲಸ ನಡೀತಾ ಇದೆ. ಯಾವುದು ಭಕ್ತಿ ಭಾವವನ್ನು ಗಟ್ಟಿಗೊಳಿಸುತ್ತೋ, ಯಾವುದು ಸಹೋದರತ್ವವನ್ನು ಸಮಾನತೆಯನ್ನು ಎತ್ತಿ ಹಿಡಿಯುತ್ತೋ ಅದನ್ನು ದುರ್ಬಲಗೊಳಿಸಬೇಕು ಅನ್ನುವಂಥ ಸಂಚಿನ ಒಂದು ಭಾಗ ಇರ್ಬೋದು ಅಪಪ್ರಚಾರ ಅಂತ ನನಗೆ ಅನುಮಾನ ಇದೆ. ಅಕಸ್ಮಾತು ಸತ್ಯ ಇದ್ದಿದ್ರೆ ಇಷ್ಟೊತ್ತಿಗೆ ಯಾರಾದರೂ ಹತ್ಯೆಗೊಳಗಾದ ಯಾರ ಕುಟುಂಬದವ್ರು ಯಾರು ದೂರು ಕೊಡಬೇಕಿತ್ತಲ್ಲ, ಎಷ್ಟು ಜನ ದೂರು ಕೊಟ್ಟಿದ್ದಾರೆ?
ಸರ್, ಇವತ್ತು ಅನನ್ಯ ಭಟ್ ಅಂತ ಹೇಳಿ ಧರ್ಮಸ್ಥಳದಲ್ಲೇ ಮಿಸ್ಸಿಂಗ್ ಆಗಿದ್ರು ಅಂತ ಹೇಳ್ಬಿಟ್ಟು ಒಂದು.
ಇವತ್ತೊಬ್ರು ಅನನ್ಯ ಭಟ್ ಅವ್ರ ತಾಯಿ ಕೊಟ್ಟಿದ್ದಾರೆ ಅಂತ.